ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಮಾತ್ರ ಖಂಡಿತ ಮರಿಬೇಡ್ರಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಟೈಮ್ ಬಂದು ಎಂಟೂವರೆ ಆಗೈತಿ. ಯೋಗ ಕ್ಲಾಸಿಗೆ ರೆಡಿ ಆಗಿದ್ದೀನಿ. ಆಲ್ಮೋಸ್ಟ್ ನನ್ನ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿತಿ, ಪೂಜೆನೂ ಮುಗ್ದೈತಿ. ಮತ್ತು ಈಗ ಮತ್ತೆ ನಾನು ಯೋಗ ಡ್ರೆಸ್ ಹಾಕೊಂಡು ನೋಡಿರಿ, ಪೂಜೆ ಮಾಡೋ ಮುಂದೆಲ್ಲ ಹಾಕೊಳಂಗಿಲ್ಲ. ಸೊ ಪೂಜೆನೂ ಆಗೈತಿ. ಇನ್ನು ತಿಂಡಿಗೆ ಅಂತಂದೇಳಿ ತಿಂಡಿಗೆ ಅಂತಂದು ಹೇಳಿ ದೋಸೆ ಹಿಟ್ಟಿತ್ತು, ಒಂದು ಸ್ವಲ್ಪ ಉತ್ತಪ್ಪಕ್ಕೆ ರೆಡಿ ಮಾಡೀನಿ. ಸೊ ಇಲ್ಲೇ ಮಜ್ಜಿಗೆ ಕೆನೆ ಎಲ್ಲ ಒಂದು ವಾರದ್ದು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೂ ಒಂದು ಸ್ವಲ್ಪ ಇವತ್ತು ಹೊರಗೆ ಇಟ್ಟೀನಿ ಫ್ರಿಜ್ನಾಗಿಂದ. ಸೊ ಇಷ್ಟು ಸದ್ಯಕ್ಕೆ ಮಾರ್ನಿಂಗ್ ರುಟೀನ್ ಅಂತೂ ಆಗೈತಿ. ಫಸ್ಟ್ ಅರ್ಧ ತಾಸು ಟೈಮ್ ಐತಿ ಆರಾಮಾಗಿ. ಇನ್ನು ಧೀರಜಿಗೆ ತಿಂಡಿ ಮಾಡ್ಕೊಡ್ಬೇಕು. So just morning routine share ಮಾಡ್ಕೊಳ್ಳೋಣ ಅಂತಂದು ಶೇರ್ ಮಾಡ್ಕೊಳತ್ತೀನಿ. ಮತ್ತೇನೆ ಯೋಗ ಕ್ಲಾಸ್ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ದಾದಾಗೆ ಬಸ್ತಿ ದೋಸೆ ಹಾಕ್ಬಿಡ್ತೀನಿ.
ಹಾಂ.
ಇನ್ನು ನಮ್ಮ ಧೀರಜನು ಎದ್ದು ಫ್ರೆಶ್ ಆಗಕ್ಕೆ ಹೋಗಿದ್ದಾರೆ. ಅಲ್ಲಿ ತನಕ ಅಂದ್ರೆ ಅವನಿಗೆ ಇನ್ನು ಉತ್ತಪ್ಪ ಹಾಕಿಕೊಟ್ಟು ಹೋದ್ರಾತು ಅಂತಂದು ಹೇಳಿ ಉತ್ತಪ್ಪ ಹಾಕಾಕತ್ತೀನಿ ನೋಡಿರಿ. ಸಣ್ಣಗೆ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ಬಿಟ್ಟಿರ್ತೀನಿ. ಮತ್ತು ನಮ್ಮ ಮೇಲೇನು ಈರುಳ್ಳಿ ಅದು ಹಾಕಕ್ಕೆ ಹೋಗಂಗಿಲ್ಲ. ಅದನ್ನ ಎರಡು ಕಡೆ ಚೆಂದಾಗಿ ಬೇಯಿಸಿ ಮತ್ತು ತುಪ್ಪ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಪುಟಾಣಿ ಚಟ್ನಿ ಇಲ್ಲಾಂದ್ರೆ ಶೇಂಗಾ ಚಟ್ನಿ ಯಾವ್ದು ಇರ್ತದೋ ಅದು, ಇಲ್ಲಾಂದ್ರೆ ಸಾಸ್ ಹಚ್ಕೊಂಡು ತಿಂತಾರೆ ಇಬ್ಬರು. ಸೊ ಹಂಗೆ ಮಾಡಿ ಕೊಟ್ಬಿಟ್ನಂದ್ರೆ ಬಿಸಿ ಬಿಸಿ ಉತ್ತಪ್ಪ ತಿಂದು ಟೀನೋ ಹಾಲು ಇಲ್ಲಾಂದ್ರೆ ಏನಾದರೂ ಜ್ಯೂಸ ಕುಡ್ಕೊಂಡು ಹೋಗ್ತಾನೆ. ಸೊ ಇನ್ನು ನಾನು ಮತ್ತೆ ಯೋಗ ಕ್ಲಾಸಿಂದ ಬಂದಮೇಲೆ ನನಗೆ ಮತ್ತು ಸಿದ್ದುಗೆ ತಿಂಡಿ ಮಾಡ್ಕೊಳಕತ್ತಿದ್ದೆ. ಸ್ವಲ್ಪ ಡಿ ಇನ್ನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಕತ್ತೀನಿ. ಅದು ಉತ್ತಪ್ಪ ಹಿಟ್ಟಿರ್ತದಲ್ಲ ರೀ, ಬರೀ ಪ್ಲೇನ್ ಉತ್ತಪ್ಪ ಹಿಂಗೆ ಹಾಕ್ಕೊಟ್ರೆ ಹಿಂಗೆ ಅವ್ನು ಅಷ್ಟೊಂದು ಇಷ್ಟಪಡೋಂಗಿಲ್ಲ. ಹೀಗಾಗಿ ಅವನಿಗೆ ಒಂದು ಸ್ವಲ್ಪ ಇಷ್ಟ ಆಗಲಿ ಅಂತಂದು ಹೇಳಿಬಿಟ್ಟು ಸಣ್ಣಗೆ ಈ ಥರ ರೌಂಡ್ ರೌಂಡಾಗಿ ಈರುಳ್ಳಿ ಹೆಚ್ಕೊಂಡು ಅವನ್ನೆಲ್ಲ ಬಿಡಿಸ್ಬಿಟ್ರೆ ನಾವು ಈ ಸಲಾಡ್ಗೆ ಅದು ಹೆಚ್ಕೋತೀವಲ್ಲ ರೀ, ಆ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಸಲಾಡಿ ಸಲಾಡ್ ಮಾಡ್ಬೇಕಂದ್ರೆ ನಾವೇನು ಹೆಚ್ಕೋತೀವಲ್ಲ ಆ ಥರ ಕಟ್ ಮಾಡಿಕೊಂಡು ಈರುಳ್ಳಿ ಇಟ್ಕೊಂಡಿದ್ದೆ. ಸೊ ಅದನ್ನು ಏನು ಮಾಡಿದೆ, ದೋಸೆ ತವ ಇರುತ್ತಲ್ಲ ಅದ್ರೊಳಗನ ಅದ್ರ ಮೇಲೆ ಹೀಗೆಲ್ಲ ಇಟ್ಕೊಂಡು ಅದು ಉತ್ತಪ್ಪ ಬ್ಯಾಟರ್ ಇರುತ್ತಲ್ಲ ರೀ, ಒಂದು ಸ್ವಲ್ಪ ಸೈಡಿಗೆ ಈರುಳ್ಳಿ ಮತ್ತು ಟೊಮೆಟೊ ಸೈಡಿಗೆ ಮಾಡಿಕೊಂಡು ಸ್ವಲ್ಪ ಅದ್ರಾಗ ಪ್ಲೇನ್ ಹಿಟ್ಟು ತೊಗೊಂಡು ಹಿಂಗೆ ಮಧ್ಯದೊಳಗೆ ಈರುಳ್ಳಿ ಏನು ರೌಂಡಾಗಿ ಜಾಗ ಒಳಗೆ ಜಾಗ ಇರುತ್ತಲ್ಲ ಅಲ್ಲೇ ಹಾಕ್ಕೊಂಡು ಎರಡು ಕಡೆ ಬೇಯಿಸಿ ಸಾಸ್ ಹಚ್ಕೊಟ್ರೆ ತಿಂತಾನೆ ಅಂತಂದು ಹೇಳಿ ಇದನ್ನ ಮಾಡಕತ್ತಿದ್ದೆ. ಯಾಕಂದರೆ ಅವನು ಈ ಉತ್ತಪ್ಪ ಜೊತೆಗೆ ಈರುಳ್ಳಿ ಜಾಸ್ತಿ ಈರುಳ್ಳಿ ಮತ್ತು ಈ ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ನೆಲ್ಲ ಇವತ್ತು ತಿಂತಾನೆ. ಹಾಗಾಗಿ ಇನ್ನು ತಿಂಡಿ ಏನು ಮಾಡ್ಬೇಕು ಅನ್ನೋದೊಂದು ಪ್ರಶ್ನೆ ಇರುತ್ತಲ್ಲ ರೀ. ಹೀಗಾಗಿ ಹುಡುಗರಿಗೆ ಸಣ್ಣ ಮಕ್ಳಿಗೆ ಏನೋ ಇಷ್ಟ ಇಲ್ಲ ಅಂದ್ರೆ ಒಂಥರ ಈ ಥರ ಇಷ್ಟ ಬರಂಗೆ ಮಾಡಿಕೊಟ್ರೆ ಸ್ವಲ್ಪ ಟೇಸ್ಟ್ ಅಂತಂದು ಹೇಳಿ ತಿಂತಾರೆ, ಮತ್ತು ಇಷ್ಟ ಆದರೆ ಇನ್ನೂ ತಿಂತಾರಲ್ರಿ. ಸೊ ಇವು ಸಿದ್ದು ಖರೆ ಹೇಳ್ಬೇಕಂದ್ರೆ ಏನು ಅನಿಸುತ್ತೋ ಗೊತ್ತಿಲ್ಲ. ಸೊ ಹಿಂಗೆ ಮಾಡಿಕೊಡ್ತೀನಿ ಅಂತಂದು ಹೇಳಿದೆ. ನೋಡಬೇಕಾರೆ ಹ್ಞೂ ಮಮ್ಮಿ ಮಾಡು ಚೆನ್ನಾಗೈತಿ ಅಂತಂದು ಹೇಳಿದೆ. ಫಸ್ಟ್ ಟೈಮ್ ಮಾಡಕತ್ತಿದ್ದೆ ನಾನು, ನೋಡೋಣ ಟ್ರೈ ಮಾಡೋಣ ಅಂತಂದು ಹೇಳಿ. ಸೊ ಪ್ಲೇನ್ ಹಿಟ್ಟು ಹಾಕಬೇಕಿತ್ತು. ಆ್ಯಕ್ಚುಲಿ ನಾನು ಎಲ್ಲ ಹಿಟ್ಟಿಗೂ ಈರುಳ್ಳಿ ಎಲ್ಲ ಹಾಕಿಬಿಟ್ಟಿದ್ದೆ, ಟೊಮೆಟೊ ಈರುಳ್ಳಿ. ಹೀಗಾಗಿ ಅದ್ರಾಗ ಒಂದು ಸ್ವಲ್ಪ ಸೈಡ್ ಮಾಡಿ ಮಾಡಕತ್ತಿದ್ದೆ. ಅವನ್ನ ಚೆಂದಾಗಿ ಎರಡು ಕಡೆಗೆ ತುಪ್ಪನೋ ಇಲ್ಲ ಎಣ್ಣೆನೋ ಹಾಕಿ ನಾವು ದೋಸೆ ತವಾದ ಮೇಲೂ ಹಾಕ್ಕೊಂಡಿದ್ದೆ. ಇಲ್ಲಾಂದ್ರೆ ನೀವು ಫ್ರೈ ಪ್ಯಾನ್ ಮೇಲೂ ಹಾಕ್ಕೋಬೋದು. ಮತ್ತು ಇದಕ್ಕೆ ನಾವು ಮತ್ತು ಸ್ವಲ್ಪ ಬೇರೆ ಏನಾದರೂ ಜೀರಿಗೆ ಪೌಡರು, ಧನಿಯಾ ಪೌಡ್ರ್ ಈ ರೀತಿ ಹಾಕಿ ನಾವು ಏನು ಇದು ಮಾಡ್ತೀವಲ್ಲ ರೀ, ಮಸಾಲೆ ಪಡ್ಡು ಥರ ಮಾಡ್ತೀವಲ್ಲ, ಆ ಥರನೂ ಹಿಟ್ಟು ನಾವು ಮಾಡ್ಕೋಬೋದು. ಅದು ಒಂಥರ ಚೆನ್ನಾಗಿ ಅನಿಸ್ತತಿ. ಸೊ ನಾನು ಈ ಉತ್ತಪ್ಪ ಹಿಟ್ಟಿನೊಳಗನ ಮಾಡಿದ್ದೆ. ಕ್ಲೀನಾಗಿ ಎರಡು ಕಡೆಗೆ ಚೆಂದಾಗಿ ಬೇಯಿಸ್ಕೋಬೇಕು ರೀ. ಇನ್ನೇನು ಒಂದು ಸ್ವಲ್ಪ ದಪ್ಪ ಇರ್ತೈತಲ್ಲ, ಮತ್ತು ಈರುಳ್ಳಿನೂ ಏನು ಒಂದೇ ಲೇಯರ್ ಇರ್ತೈತಿ, ಅದನ್ನು ನಾವು ಎರಡು ಸೈಡು ಚೆಂದಾಗಿ ಬೇಯಿಸ್ಕೊಂಬಿಟ್ರೆ ಖರೆ ಹೇಳ್ಬೇಕಂದ್ರೆ ಮಕ್ಳಿಗೆ ಇಷ್ಟ ಆಗ್ತಾವೆ. ಮತ್ತು ಯಾವಾಗಾದರೂ ಒಂದು ಸತಿ ಟಿಫಿನಿಗೆ ಕೊಡ್ಬೋದು ರೀ, ನಡಿತೈತಿ. ಟಿಫಿನ್ ಬಾಕ್ಸಿಗೂ ಅಡ್ಡಿ ಇಲ್ಲ ಅನ್ನಿಸ್ತು, ಮಸ್ತ್ ಅನ್ನಿಸ್ತು ಖರೆ ಹೇಳ್ಬೇಕಂದ್ರೆ. ಇನ್ನು ಟೇಸ್ಟ್ ಅಂತೂ ಚೆನ್ನಾಗಿರ್ತಾವಲ್ಲ ರೀ, ರೌಂಡಾಗಿ ಈರುಳ್ಳಿ ಬಂದಿರ್ತೈತಿ. ಸೊ ಒಳಗಂತೂ ಅದೇ ಹಿಟ್ಟಿರುತ್ತಲ್ಲ, ಹೀಗಾಗಿ ಮಕ್ಳಿಗೆ ಇಷ್ಟಪಡ್ತಾವೆ. ಮತ್ತು ಸಾಸ್ ಹಾಕಿ ಕೊಟ್ಬಿಟ್ರೆ ತಿಂತಾರೆ. ಸೊ ಬೇಯ್ಸೋದು ಮಾತ್ರ ಒಂದು ಸ್ವಲ್ಪ ಕ್ಲೀನಾಗಿ ಟೈಮ್ ತೊಗೊಂಡು ಚೆಂದಾಗಿ ಎರಡು ಕಡೆಗೆ ಬೇಯಿಸ್ಬೇಕು. ಇಲ್ಲಾಂದ್ರೆ ಯಾಕಂದ್ರೆ ಈ ಪಡ್ಡಿನ ಹಂಚಲ್ಲಲ್ಲ, ಇದು ಒಂದು ಸ್ವಲ್ಪ ಉಬ್ಬಿರ್ತೈತಿ. ಬೆಟ್ರ್ ನಮ್ಮದು ಹಿಟ್ಟು ದೋಸೆ ಹಿಟ್ಟು ಉಬ್ತದಲ್ಲ ರೀ, ಹೀಗಾಗಿ ಸ್ವಲ್ಪ ಪಡ್ಡು ಥರನ ಶೇಪ್ ಬರ್ತೈತಿ. ಹೀಗಾಗಿ ಕ್ಲೀನಾಗಿ ದೋಸೆ ತವ ಇರ್ತೈತಿ, ಪಡ್ಡಿನ ತವ ಆತಂದ್ರೆ ಬೇರೆನೇ ಆಗಿ ಇರ್ತೈತಿ. ಸೊ ನಾವು ದೋಸೆ ತವಾದ ಮೇಲೆ ಈ ರೀತಿ ಮಾಡ್ತೀವಲ್ಲ, ಹೀಗಾಗಿ ಬೇಯಿಸ್ಕೊಳ್ಳೋದು ಮಾತ್ರ ಕ್ಲೀನಾಗಿ ಬೇಯಿಸ್ಕೋಬೇಕು. ನೋಡೋಣ ನಮ್ಮ ಸಿದ್ದುಗೆ ಇಷ್ಟ ಆಗ್ತಾವೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡಾಕತ್ತೀನಿ. ಸೊ ನಾನು ಉತ್ತಪ್ಪ ಹಾಕ್ಕೊಂಡು ತಿಂತೀನಿ ಮತ್ತು ಸಿಗ್ತೀನಿ.
ಉತ್ತಪ್ಪ ಮತ್ತು ಸಣ್ಣ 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 ಆನಿಯನ್ ಮಿನಿ ದೋಸೆ ಮಾಡಿದ್ದೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವು. ಹ್ಞೂ ಈರುಳ್ಳಿ ಹ್ಞೂ ಹ್ಞೂ ಕೊಬ್ಬರಿ ಜೊತೆ ಚಟ್ನಿ ಜೊತೆ ಅಂತೂ ಇನ್ನೂ ಭಾರಿ ಹಾಕೋ.
ಒಂದು ತಿಂದು.
ಈರುಳ್ಳಿ ರೌಂಡ್ ರೌಂಡಾಗಿ ಹಚ್ಕೊಂಡು ಫುಲ್ಲ ದೋಸೆ ತವಾದಾಗನ ಈರುಳ್ಳಿ ಇಲ್ಲ ನೋಡ್ರಿ. ಸಲಾಡಿಗೆ ಅದಕ್ಕೆ ಹೆಚ್ಕೊಂಡಿರ್ತೀವಲ್ಲ, ಹಿಂಗೆ ಫುಲ್ ಎಲ್ಲ ಇಟ್ಟು ಶಾರ್ಟ್ ವಿಡಿಯೋಗೆ ನಾನು ಆ್ಯಕ್ಚುಲಿ ಶಾರ್ಟ್ ವಿಡಿಯೋ ಶೂಟ್ ಮಾಡೋದೈತೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನೋಡ್ರಿ ವ್ಲಾಗ್ನಾಗ. ಹಂಗೆ ನೋಡೋಣ ಅಂತ ಟ್ರೈ ಮಾಡಿದೆ. ಮತ್ತು ಸಾಸ್ ಹಚ್ಕೊಂತೀನಿ. ಹ್ಞೂ ಮಸ್ತ್.
ಇನ್ನು ಈ ಬೇಸ್ಗೆ ಒಳಗೆ ಏನಾಗ್ತೈತೆ ಅಂದ್ರೆ ಇಡ್ಲಿ, ಪಡ್ಡು, ದೋಸೆ ಈ ಥರ ಐಟಮ್ ತಿಂದ್ವಿ ಅಂದ್ರೆ ಹೊಟ್ಟೆಂತೂ ಬೇಗ ಹಸಿವೆ ಆಗಂಗಿಲ್ಲ. ಅದ್ರ ಜೊತೆಗೆ ನಾವು ಬರೀ ನೀರು ನೀರೇ ಕುಡಿಬೇಕು ಅನ್ನಿಸ್ತದೆ ನೋಡಿರಿ. ಸೊ ಹೀಗಾಗಿ ನಾನು ಸ್ವಲ್ಪ ಲೇಟಾಗೇನ ಊಟ ಮಾಡಾಕತ್ತಿದ್ದೆ. ಸೊ ಸಿದ್ದುಂದು ಮತ್ತು ನಮ್ಮ ಮನೆಯವ್ರದ್ದು ಊಟ ಆಗಿತ್ತು. ಸೊ ನಾನು ಸ್ವಲ್ಪ ಆರಾಮಾಗಿ ಕೂತ್ಕೊಂಡು ಟಿ ವಿ ಆನ್ ಇತ್ತು ನೋಡಿರಿ. ಹೀಗಾಗಿ ನಮ್ಮ ಸಿದ್ದು ಏನೋ ಮನ್ಯಾಗಿದ್ದಂದ್ರೆ ಟಿ ವಿನ ಚಾಲುವನ ಇರ್ತೈತಿ. ಸೊ ಹೀಗಾಗಿ ನಾನು ಒಂದು ಸ್ವಲ್ಪ ಊಟ ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಸಿಂಪಲ್ಲಾಗಿ ಅನ್ನ ಸಾರು ಊಟ ಮಾಡಾಕತ್ತೀನಿ. ಅದ್ರ ಜೊತೆಗೆ ಏನಾತಂದ್ರೆ ಇವತ್ತು ಬೆಳಗ್ಗೆ ನಾನು ನಿನ್ನೆ ರಾತ್ರಿ ಮೊಸರು ಹೆಪ್ಪು ಹಾಕಲಿಲ್ಲ ರೀ. ಬೆಳಿಗ್ಗೆ ಸ್ವಲ್ಪ ಲಘು ಎದ್ದಿದ್ದೆಲ್ಲ ಅವಾಗ ನೆನಪಾತು ನಂಗೆ, ಹೀಗಾಗಿ ಮತ್ತು ಅವಾಗ ಮೊಸರು ಹೆಪ್ಪು ಹಾಕಿದ್ದೆ. ಇವಾಗೇನು ಬ್ಯಾಸ್ಗೆ ಇಲ್ರಿ, ಒಂದು ನಾಲ್ಕೈದು ನಾಲ್ಕೈದು ತಾಸ್ನಾಗ ಮೊಸರು ಆಗೇ ಬಿಡ್ತೈತಿ. ಸೊ ಒಂದು ಸ್ವಲ್ಪ ಮೊಸರನ್ನ ಒಂದು ಸ್ವಲ್ಪ ಸಾರು ಅನ್ನ ಊಟ ಮಾಡಿದ್ರಾತು ಅಂತಂದು ಹೇಳಿ ಊಟ ಕೂತ್ಕೊಂಡಿದ್ದೆ. ಇನ್ನು ನಮ್ಮ ಸಿದ್ದುನು ಆ್ಯಕ್ಚುಲಿ ಕ್ಲಾಸ್ ಇತ್ತು ಒಂದು, ಅಬ್ಯಾಕಸ್ ಕ್ಲಾಸ್ ಇತ್ತು. ನೋಡೋಣ ಏನು ಮಾಡ್ತಾನೋ ಗೊತ್ತಿಲ್ಲ. ಈಗ ಹೆಂಗೂ ರಜೆ ಬಿಟ್ಟೈತಲ್ರಿ, ಹೀಗಾಗಿ ಒಂದು ಸ್ವಲ್ಪ ದಿನ ಒಂದು ವಾರ ಅಷ್ಟೇ ಟೈಮ್ ಇರುತ್ತೆ ಅವನಿಗೆ. ಆಮೇಲೆ ಇಲ್ಲಿ ಬುಕ್ಸ್ ಎಲ್ಲ ಎಲ್ಲ ತೊಗೋಬೇಕು, ಮತ್ತು ಸ್ಕೂಲ್ ಚಾಲು ಆಗ್ತೈತಿ. ನಾನು ಹೋಗಲಿ ಬಿಡು ಅಂತಂದು ಬಿಟ್ಟಿದ್ದೆ. ಸೊ ನೋಡೋಣ ಏನು ಮಾಡ್ತಾನೋ ಗೊತ್ತಿಲ್ಲ. ಸೊ ಟಿ ವಿ ಅಂತೂ ನೋಡಾಕತ್ತಿದ್ದೆ. ಹೀಗಾಗಿ ನಾನು ಒಂದಿಷ್ಟು ಟ್ರೈಪ್ಯಾಡಿಗೆ ಹಾಕಿನ ವೀಡಿಯೋ ಕ್ಲಿಪ್ಸ್ ತೊಗೋಬೇಕು ನೋಡ್ರಿ. ಒಬ್ಬರೇ ಇದ್ದಾಗ ಈಗ ಸಿದ್ದು ಒಂದು ಸ್ವಲ್ಪ ಬೆಳಗ್ಗೆ ವೀಡಿಯೋ ಮಾಡಿಕೊಟ್ಟಿದ್ದೆ, ಮಧ್ಯಾಹ್ನ ಅವನು ಏನೋ ಮಾಡಾಕತ್ತಿದ್ದ ಅಂಥೇಳಿ ನಾನು ಟ್ರೈಪ್ಯಾಡಿಗೆ ಹಾಕ್ಕೊಂಡು ಊಟ ಮಾಡಾಕತ್ತಿದ್ದೆ. ಆ್ಯಕ್ಚುಲಿ ಮಾತಾಡ್ಕೊತ ನಿಮ್ಮ ಜೊತೆಗೆ ವೀಡಿಯೋ ಶೂಟ್ ಮಾಡ್ಕೊಂಡಿದ್ರೆ ಮಸ್ತ್ ಆಗ್ತೈತೆ ಖರೆ ಹೇಳ್ಬೇಕಂದ್ರೆ. ಇನ್ನು ಅಷ್ಟೊತ್ತೊಳಗೆ ಮತ್ತೆ ನಮ್ಮ ಸಿದ್ದನ ಕರೆಯೋಕೆ ಬಂದ ಬಿಟ್ರು ನೋಡ್ರಿ ಆಗಲೇ. ಸೊ ಅವನು ಫ್ರೆಂಡ್ ಮನೆಗೆ ಹೋಗ್ತೀನಿ ಅನ್ನಕತ್ತಿದ್ದೆ ಮಧ್ಯಾಹ್ನ. ಸೊ ಹಿಂಗೆಲ್ಲ ಹುಡುಗರು ಏನು ಮಾಡ್ತಾವಂದ್ರೆ ಒಬ್ಬರು ಅಲ್ಲಿ ಅವ್ರ ಮನೆಗೆ ಇವ್ರ ಮನೆಗೆ ಶೇ ಸೇರಿಕೊಂಡು ಒಂದಿಷ್ಟು ಟೈಮ್ ಪಾಸು ಮಾಡಿ ಬರ್ತಾರೆ. ಅಷ್ಟೊತ್ತಿಗೆ ಸಿದ್ದನ ಕರೆಯೋಕೆ ಬಂದರು. ಸೊ ಅವನು ಇನ್ನೂ ಹೋಗ್ತೀನಿ ಅಂತ ಹೇಳಾಕತ್ತಿದ್ದ.
ಜಸ್ಟ್ ಊಟ ಆತು ನೋಡ್ರಿ. ಬಿಸಿಲು ಅಂದ್ರೆ ಬಿಸಿಲು ಐತಿ. ನಾವು ಸ್ವಲ್ಪ ಕಿಚನ್ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಪಾತ್ರೆ ಇದಾವೆ, ಹೀಗಾಗಿ ಬಿಟ್ಟೆ ಸ್ವಲ್ಪ ಕುತ್ಕೊಂಡಿನಿ. ಯಾಕಂದರೆ ನಮ್ಮ ಸಿದ್ದು ರಜಾ ಇತ್ತು ಅಂದ್ರೆ ಫುಲ್ ನಮಗೂ ರಜಾ ನೋಡ್ರಿ, ಇಲ್ಲ ಅಂದ್ರೆ ಮತ್ತೆ ರೂಟೀನ್ ಶುರು ಆಕತಿ ಇನ್ನು ಎರಡನೇ ತಾರೀಕಿಂದ. ಅಲ್ಲನಪ್ಪಾಜಿ ಕೂಡ ಬುಕ್ಸ್ ಬಂದ್ವಂದ್ರೆ ಸ್ಕೂಲ್ ಚಾಲು ಆತಂದ್ರೆ ಮತ್ತೆ ಹಂಗೆ ಶುರು ರೂಟೀನ್. ಬೆಳಗ್ಗೆನ ನಮ್ಮ ಸಿದ್ದಂದು ಏಳುವರೆಗೆ ಅಯ್ಯಪ್ಪ ಯಾರು ಮಟ ಮಟ ಮಧ್ಯಾಹ್ನದಾಗ ಗಂಟೆ ಹೊಡಿಯತ್ತಾರೆ, ಗಂಟೆ ಬರ್ಸಕತ್ತಾರೆ ದೇವ್ರ ಮನೆ ಗಣಪತಿ ಗುಡಿ ಗಂಟೆ ಬರ್ಸಕತ್ತಾರೆ. ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದ, ಈಗ ಬಂದು. ಆ್ಯಕ್ಚುಲಿ ಇವತ್ತು ಅಬ್ಯಾಕಸ್ ಕ್ಲಾಸ್ ಇತ್ತು, ಅದ್ರ ಮತ್ತು ಒಲ್ಲೆ ಅಂದ, ಹೀಗಾಗಿ ಕುತ್ಕೊಂಡ ನೋಡ್ರಿ. ನಾನು ಹಿಂಗೆ ಟ್ರೈಪಾಡಿಗೆ ಮೊಬೈಲ್ ಹಾಕ್ಕೊಂಡು ಶೂಟ್ ಮಾಡ್ಕೊತೀನಿ, ಒಬ್ಬಾಕೆ ಇದ್ನಿ ಅಂತ. ಇಲ್ಲಿ ನಮ್ಮ ಸಿದ್ದನ ಟಿ ವಿ ಹ್ಞೂ ಟಿ ವಿ ಆನ್ ಮಾಡ್ಕೋತೀಯಪ್ಪಿ? ಹಾಲ ಬಂದಿಲ್ಲ ನೋಡ್ರಿ ಇವತ್ತು. ಎಲ್ಲೇ ಮದ್ವಿನೋ ಏನೋ ಐತಿ ಅಂತ ಹೋದ, ಹಿಂಗಾಗಿ ಹಾಲು ಬರಲಿಲ್ಲ. ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತೀನಿ, ಪಾತ್ರೆ ಎಲ್ಲ ಒಂದು ಸ್ವಲ್ಪ ಬಿದ್ದಾವು. ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಸ್ವಲ್ಪ ಇದ್ದು ಪಾತ್ರೆ, ಹಿಂಗಾಗಿ ಪಟ ಪಟ ಒಂದಿಷ್ಟು ಕ್ಲೀನ್ ಮಾಡ್ಕೊಂಡೆ. ಯಾಕಂದ್ರೆ ಮತ್ತೆ ಸಾಯಂಕಾಲ ಅಂದ್ರೆ ಇದು ಆಗಿಬಿಡ್ತೈತಿ. ಇನ್ನು ಹೋಗಿ ಒಂದು ಸ್ವಲ್ಪ ಮಲ್ಕೊತೀನಿ. ಯಾಕಂದರೆ ಸಿದ್ದನ ರಜೆ ಇದ್ದಾಗ ಒಂದು ಸ್ವಲ್ಪ ಮಧ್ಯಾಹ್ನ ಮಲ್ಕೊಳ್ಳೋದು ನೋಡ್ರಿ, ಇಲ್ಲ ಅಂದರೆ ಇಲ್ಲ. ಹೆಚ್ಚಾಗಿ ನಾನು ಮಧ್ಯಾಹ್ನ ಮಲ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಯಾವಾಗ ಒಂದೊಂದು ಸತಿ ಫಿಲ್ಟರ್ ಹಂಗೆ ಆನ್ ಐತಿ.
ಯಾವಾಗಾರ ಒಂದೊಂದು ಸತಿ ಮಲ್ಕೊಂಡಿರ್ತೀನಿ. ಸಿದ್ದು ಟಿ ವಿ ಆಫ್ ಮಾಡಿ ನೋಡಂಗಿಲ್ಲ ಅಂದ್ರಪ್ಪು. ಒಂದು ಸ್ವಲ್ಪ ಅನ್ನ ಉಳ್ದತಿ, ನೋಡೋಣ. ಇವತ್ತಿನ ರೂಟೀನ್ ಅಂತೂ ಇಷ್ಟಿತ್ತು ನೋಡ್ರಿ. ಇನ್ನು ಸಾಯಂಕಾಲ ಏನಾದರೂ ಬೇಗನೆ ಅಡುಗೆ ಮಾಡಬೇಕು. ಸೊ ಮಾರ್ನಿಂಗ್ ರೂಟೀನ್ ಮತ್ತು ಮಧ್ಯಾಹ್ನದ ರೂಟೀನ ಈ ರೀತಿ ಇತ್ತು ನೋಡ್ರಿ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.